ಯುಎಇಯಲ್ಲಿ ಇಂಡಿಯನ್ ಪೀಪಲ್ಸ್ ಫೋರಂ ಐಪಿಎಫ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ರಕ್ಷಣಾ ಖಾತೆ ರಾಜ್ಯ ಸಚಿವ ಸಂಜಯ್ ಸೇಠ್ ಅವರು ಭಾರತೀಯ ಸಮುದಾಯದವರೊಂದಿಗೆ ಇಂದು ಸಂವಾದ ನಡೆಸಿದರು. ಇಪ್ಪತ್ನಾಲ್ಕಕ್ಕೂ ಹೆಚ್ಚು ರಾಜ್ಯಗಳ ಅನಿವಾಸಿ ಭಾರತೀಯರನ್ನು ಒಟ್ಟುಗೂಡಿಸುವಲ್ಲಿ ಐಪಿಎಫ್ ಯಶಸ್ವಿಯಾಗಿದೆ. ವೇದಿಕೆಯು ಪ್ರಸ್ತುತ ಹದಿಮೂರು ರಾಜ್ಯ ಮಂಡಳಿಗಳನ್ನು ನಿರ್ವಹಿಸುತ್ತಿದೆ. ಯುಎಇನಲ್ಲಿ ಸಚಿವ ಸಂಜಯ್ ಸೇಠ್ ಅವರು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ದುಬೈ ಏರ್ ಶೋನಲ್ಲಿ ಭಾಗವಹಿಸುವುದು, ಏರ್ ಶೋನಲ್ಲಿ ಇಂಡಿಯಾ ಪೆವಿಲಿಯನ್ಗೆ ಉದ್ಘಾಟನೆ ಮತ್ತು ಭೇಟಿ, ಸ್ಟಾರ್ಟ್ಅಪ್ಗಳೊಂದಿಗಿನ ಸಂವಹನ, ಉದ್ಯಮ ದುಂಡು ಮೇಜಿನ ಸಭೆ ಹಾಗೂ ಯುಎಇ ರಕ್ಷಣಾ ಖಾತೆ ರಾಜ್ಯ ಸಚಿವರೊಂದಿಗೆ ದ್ವಿಪಕ್ಷೀಯ ಸಭೆ ಸೇರಿವೆ.
रशिया यूक्रेन के बात की उनके राष्ट्राध्यक्ष से के स्लॉट होगा चार घंटे का, तीन दिन तक चार चार घंटे का, उसमें भारतीय तिरंगा लेके निकलेंगे, वहां कोई भी गोला बारूद गोली नहीं चलेगी।